Hello my viewers, ಎಲ್ಲರೂ ಹೇಗಿದ್ದೀರಾ? ಈ ಮುಖನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ಒಳಗೆ ಬನ್ನಿ, ಏನಿದೆ ಅಂತ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟು, ಲೈಕು, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಿದು ಅಂತ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿರ್ಬೋದು, ಇಷ್ಟು ವಿಡಿಯೋದಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು. ಏನ್ ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇದೆ. ಇದು ಬಂದು ಇವತ್ತಿನ ವಿಡಿಯೋದಲ್ಲಿ ಇದನ್ನ ಹೇಗ್ ಮಾಡಿದೆ ಅಂತ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆ ಇವತ್ತು ಹೊಸದಾಗಿ ಟ್ರೈ ಮಾಡಿದೀನಿ ಒಂದು ಪಾಲಕ್ ಸಾಂಬಾರ್ ಅಂತ, ಅದು ಕೂಡ ನೀವು ಇದೇ ವ್ಲಾಗಲ್ಲಿ ನೋಡ್ತೀರಾ. ಮತ್ತೆ ಆಗ್ತಾರ ಬನ್ನಿ, ಹೇಗೆಲ್ಲ ಮಾಡಿದೆ, ಏನ್ ಮಾಡಿದೆ, ಸಂಡೇ ಸ್ಪೆಷಲ್ ಹೇಗಿತ್ತು ಅಂತ ನೋಡ್ಕೊಂಬರೋಣ.
ಇದು ಸಂಡೇ ಬ್ರೇಕ್ಫಾಸ್ಟ್ ಬಂದು ನಾನು ರಾತ್ರಿನೇ ನೆನಾಕಿದ್ದೆ. ಡ್ರೈ ಫ್ರೂಟ್ಸು, ಓಟ್ಸು, ಅಂಜೂರ ಎಲ್ಲಾನು ನೆನಾಕಿದ್ದೆ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದನ್ನೆಲ್ಲ ಇದ್ರ ಜೊತೆಗೆ ಮತ್ತೆ ನಾನು ಎರಡು ಬಾಳೆಹಣ್ಣು ಹಾಕೊಂಡಿದ್ದೀನಿ, ಮತ್ತೆ ಪೀನಟ್ ಬಟರ್ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಈ ವಿಡಿಯೋ ಬಂದು ನಾನು ಮಂಡೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಆದ್ರಿಂದ ನಾನು ಇವತ್ತು ಅಂತ ಹೇಳ್ತಾ ಇದ್ದೀನಿ. ಇದೆಲ್ಲ ಆದ್ಮೇಲೆ ಮತ್ತೆ ನಾನು ಶೇಕ್ ಎಲ್ಲ ಆದ್ಮೇಲೆ ಪಾಲಕ್ ಸೊಪ್ಪಿನ ಸಾಂಬಾರ್ ಮಾಡ್ತಾ ಇದ್ದೀನಿ. ಈ ಸೊಪ್ಪಿನ ಸಾಂಬಾರು ತುಂಬಾನೇ ಚೆನ್ನಾಗಿರುತ್ತೆ ಮುದ್ದೆ ಜೊತೆ, ಅದ್ರ ಜೊತೆ ಮತ್ತೆ ಬಿಸಿ ಬಿಸಿ ಬಜ್ಜಿ ಜೊತೆ ತಿಂತಾ ಇದ್ರಂತೂ ತುಂಬಾನೇ ಕಾಂಬಿನೇಷನ್ನು. ನೀವು ಕೂಡ ಟ್ರೈ ಮಾಡಿ. ನಾನಿಲ್ಲಿ ಆ ಸೊಪ್ಪನ್ನ ಕಟ್ ಮಾಡಿಕೊಂಡು ಸೈಡಲ್ಲಿ ಬೇಳೆ ಮತ್ತೆ ಎಣ್ಣೆ ಸ್ವಲ್ಪ ಅರಿಶಿನ ಪೌಡರ್ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಬೇಳೆ ಸಪ್ರೇಟ್ ಕಟ್ ಮತ್ತೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನಾನೀಗ. ಒಗ್ಗರಣೆಗೆ ಸೊಪ್ಪನ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಆ ಸೊಪ್ಪನ್ನ ಇದ್ರ ಜೊತೆ ಹಾಕೊಂಡು ಒಗ್ಗರಣೆ ಹಾಕೊಬೇಕಾಗುತ್ತೆ. ಆಮೇಲೆ ಇದೆಲ್ಲ ಒಗ್ಗರಣೆ ಆದಮೇಲೆ ಬೇಯಿಸ್ಕೊಂಡಿರೋವಂಥ ಬೇಳೆನ ಈ ಸೊಪ್ಪಿಗೆ ಹಾಕೋಬೇಕಾಗುತ್ತೆ. ಈ ಸೊಪ್ಪಿಗೆ ಹಾಕೊಂಡು ಚೆನ್ನಾಗಿ ಒಗ್ಗರಣೆ ಹಾಕೊಟ್ಟು ಬೇಯಿಸ್ಬೇಕಾಗುತ್ತೆ. ಈ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದ್ಸಲ ಮನೆ ಟ್ರೈ ಮಾಡಿ. ಆ ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಇತ್ತು ಸಾಂಬಾರು, ಇಷ್ಟ ಆಯ್ತಾ ಇಷ್ಟ ಆಗಿಲ್ವಾ ಅಂತ. ನೀವು ಒಂದು ಲೈಕ್ ಕೊಡೋದ್ರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೊಂದು ರೆಸಿಪಿ ಅಥವಾ ಮತ್ತೊಂದು ವಿಡಿಯೋ ಟಿಪ್ಸ್ ಏನಾದರೂ ತೊಗೊಂಬರೋಕ್ಕೆ ಖುಷಿ ಆಗುತ್ತೆ. ಇದೆಲ್ಲ ಆದಮೇಲೆ ನಾನು ಇದೇನಿದು ಒಂದು ಮನೇಲಿ ಏನೋ ಇತ್ತು, ಇದರಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅದು ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾ, ನನ್ನ ಹತ್ರ ಒಂದ್ಸಲ ಬೀಚಿಗೆ ಹೋಗಿದ್ದಾಗ ಶೆಲ್ಸ್ ಎಲ್ಲ ತಂದಿದ್ದೆ. ಅದು ಹಾಗೆ ಇಟ್ಟಿದ್ದೆ, ಆಲೇ ಒಂದು ಟೂ ಇಯರ್ಸಿಂದ ಹಾಗೆ ಇತ್ತು ನನ್ನ ಹತ್ರ. ಅದನ್ನೆಲ್ಲ ಹಾಕ್ಬಿಟ್ಟು ಏನಾದರೂ ವಾಲ್ ಹ್ಯಾಂಗಿಂಗ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಈಗ. ಇಲ್ಲಿ ಮತ್ತೆ ಹಳೆ ಕ್ಯಾಸೆಟ್ ಎಲ್ಲರ ಮನೇಲೂ ಇರುತ್ತೆ ಅನ್ಕೋತೀನಿ, ಓಲ್ಡ್ ಕ್ಯಾಸೆಟ್ಸು ಎಸ್ತಿದ್ದೀರೋ ಏನೋ ಗೊತ್ತಿಲ್ಲ ಬೇರೆಯವರು. ನಾನು ಹಾಗೆ ಇಟ್ಟಿದ್ದೀನಿ, ಇನ್ನೂ ಕೆಲವೊಂದು ಇದಾವೆ, ಏನಾದರೂ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಅದೆಲ್ಲ ಆದಮೇಲೆ ನಾನು ಇದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಈಗ ಗ್ಲಿಟರ್ ಕೂಡ ಇತ್ತು ಮನೇಲಿ, ಅದನ್ನು ಹಾಕ್ಬಿಟ್ಟು ತುಂಬ ಶೆ ಚಿಕ್ಕ ಚಿಕ್ಕ ಶೆಲ್ಗಳನ್ನ ಹಾಕ್ಬಿಟ್ಟು ಅದನ್ನ ಸೆಂಟ್ರಿಗೆ ಹಾಕ್ಬಿಟ್ಟು ಗ್ಲಿಟರ್ ಹಾಕಿದ್ದೀನಿ, ಒಂಚೂರಪ್ಪ ಹೈಲೈಟ್ ಆಗಿ ಕಾಣುತ್ತೆ ಅಂತ. ಮತ್ತೆ ಇಲ್ಲಿ ಸೆಂಟ್ರಲ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮಧ್ಯಕ್ಕೆ ಒಂದು ರೋಸ್ ತರ ಇಟ್ಟರೆ ಚೆನ್ನಾಗ್ ಅನ್ಸುತ್ತೆ ಅಂದ್ಬಿಟ್ಟು ಈಗ ರೋಸ್ ಮಾಡೋಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಎಲ್ಲ ಆದ್ಮೇಲೆ ಫೈನಲಿ ನಾನು ಲಾಸ್ಟಲ್ಲಿ ಗಮ್ ಆದ್ರೂ ಹಾಕಿ ಮಾಡ್ಬೋದು ನೀವು. ಈ ತರ ಉಲ್ಲನ್, ನನ್ನ ಹತ್ರ ಉಲ್ಲನ್ ಇದೆ, ಆ ಉಲ್ಲನ್ ದಾರಾನ ಹಾಕ್ಬಿಟ್ಟು ಮಾಡ್ಬೋದು. ಇಲ್ಲ ಅಂದ್ರೆ ನೀವು ನಾರ್ಮಲ್ ಡಬಲ್ ಗಮ್ ಟೇಪ್ ಇರುತ್ತಲ್ಲ, ಅದನ್ನಾದ್ರೂ ಹಾಕಿ ಯೂಸ್ ಮಾಡ್ಬೋದು. ಯಾವುದು ನಿಮಗೆ ಕಂಫರ್ಟಬಲ್ ಇರುತ್ತೆ ಆ ಥರ ಮಾಡ್ಬೋದು. ಇದನ್ನ ಹಾಗೆ ಫುಲ್ಲು ತಿಕ್ಕಾಗಿ ಕಾಣೋ ಥರ ನಾವು ಅಂಟಿಸ್ಬೇಕಾಗುತ್ತೆ. ಈಗ ಇದು ರೆಡಿ ಆಗಿದೆ. ಯಾವ ರೀತಿ ಕಾಣಿಸ್ತಾ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.